ನಾನು ಈ ಊರ ಶ್ರೀಮಂತ ಕುಬೇರಗೌಡ. ಇಲ್ಲಿ ನನ್ನದೇ ಅಧಿಕಾರ. ಇಲ್ಲಿ ನಾನಿರೋವರೆಗೂ ನಂದೇ ಹವಾ.
ಸ್ಟೇಜ್ ಹರಿತದ.
ಚಂದ್ರಕಾಂತ್, ಮಂತ್ರಿಯೊಂದು ಸ್ವತಂತ್ರದಿಂದ ಹೋರಾಡಿ ಇದೇ ದೇಶಕ್ಕೆ ಪದಾರ್ಪಣೆ ಮಾಡಿ, ಅದೇ ನನ್ನ ಷಡ್ಯಂತ್ರದಿಂದ ನಿನ್ನ ಮಂತ್ರಿ ಪಟ್ಟದಿಂದ ಕೆಳಗಿಳಿಸಿ ಈಗ ನಾನೇ ಮಂತ್ರಿ ಆಗಲೇಬೇಕು. ದಿಲ್ಲಿ ಕೆಂಪು ಕೋಟೆ ಧ್ವಜ ನೆರವೇರಿಸಲೇಬೇಕು. ಇದರಲ್ಲಿ ನಾನು ಯಶಸ್ವಿ ಕಾಣಲೇಬೇಕು. ಬಟ್ ರಾಜಕೀಯ ರಣರಂಗದಲ್ಲಿ ನನ್ನೆದುರಿಗೆ ನಿಂತು ಪೈಪೋಟಿ ಮಾಡಿದ್ರೆ ಅವರ ಪ್ರಾಣವನ್ನು ಪತನಗೈದು, ಶರೀರವನ್ನು ಸ್ಮಶಾನದಲ್ಲಿ ಸುಟ್ಟು ನನ್ನ ಆಟ ಸಾಧಿಸಿದರೆ ನನ್ನ ಹೆಸರು ಸೂರ ಕುಬೇರಗೌಡನೇ ಅಲ್ಲ. ಈ ನಾಟಕದ ಡೊಂಬರಾಟ ಈಗ ಶುರು. ಇನ್ನು ಮೇಲೆ ನಡೆಯುವುದು ನನ್ನ ಕುಟಿಲಾರ್ಭಟ. ಇದೇ ಈ ಕುಬೇರಗೌಡನ ಸ್ಪೆಷಾಲಿಟಿ.
ನೀನು ಬಂದಿಲ್ಲಪ್ಪ? ಆರಾಮ? ಆರಾಮ್, ನೀನ?
ಆರಾಮಪ್ಪ. ಮತ್ ಬೆಂಗಳೂರ್ಲಿಂದ ಬಂದಿದ್ದಿ, ಇವತ್ತು ರಾತ್ರಿ ಏನಾರ ಎಗ್ ರೈಸ್ ತಿನ್ನಿಸ್ತೇನ್ಲಿ?
ತಿನ್ನಿಸ್ತೀನಿ ಲೇಪ್ಪ, ನಿನ್ಕಿಂತ ಹೆಚ್ಚಿಂದೇನೈತಿ, ತಿನ್ನಿಸ್ತೀನಿ. ಹೊರಗಡೆ ಹೋಗಿ ಬರೋಣ ಬಾ.
ಬಾ.
ಹಲೋ, ಹಲೋ, ಹಲೋ. ನೀರ್ ಚೆಲ್ಲಿದು.
ಏ ಇಂತಾರ ಹುಟ್ಟೆ ಜಾಗತ್ತಿಂಗ್ ಹೊಂಟೈತದ. ನೀರ್ ಚೆಲ್ಲಿ ಅವು ಊದಿನ ಕಡ್ಡಿ ಯಾರೈತಿ ಅಂದ್ರೆ ಏನ್ ಹೇಳ್ಬೇಕು ಅವ್ರು ನಿನಗ? ಆಸಕ್ತಿ ಪೌಡ್ರು
ಏ ಕಾಳ
ಬಾಯ್ಕಂಡಿ ಕಡಿಸಿ ಅಂತ ಹೇಳಕತ್ತಾರ ಅವ್ರು. ಸರಳ ಸೊನ್ನಿಲೆ ಡೈರೆಕ್ಟ್ ಇನ್ಡೈರೆಕ್ಟ್ ಹೇಳಕತ್ತಾರ ಆಟ.
ಬೆಲ್ಟ ಬಿಚ್ಚಿ ಬಿಟ್ಟಾರಲ್ಲ ಅವ್ರು ಒಳಗೆ.
ಕೇಕ್ ಕಟ್ ಮಾಡೇ ಬಿಟ್ಟೆ.
ಹ್ಞೂ ಲೇಪ, ದಾರ್ಯಾಗ ಕುಂತ ಬಿಟ್ಟಾರ. ಅಜ್ಜಿ ಕಿತ್ತಿಡಕ್ ಜಾಗನ ಇಲ್ಲಿ. ಈಗ ಏನ್ ಮಾಡೋನ್ ಲೇಪ?
ಆ ಕೆರೆಯಾಗ ಯಾರಿಲ್ಲ, ಹೋಗಿ ಕಾಲ್ ತೊಳ್ಕೊಂಬರ್ಬಾ ಬಾ.
ಏ ಮಾನ್ಗೇಡಿಗುಳ, ಎಲ್ಲೆಲ್ಲ ಅಡ್ಡಾಡಿ ಬಂದು ಕುಡಿ ನೀರ ಕಾಲ್ ತಕೊಳಕತ್ತೀರಲ್ಲ, ಬಡಿ ನಿನ್ನ ಹೊಕ್ಕಿರತ್ತಾಗ. ಬೇ ಬೇ ಬೇ, ಯಾರು ಮಾಡಿ ಬೇ, ಇವ್ರ ಗೌಡ್ರ ಮೊಮ್ಮ ಬೇ ನೆಟ್ಟ ಬರ್ತಾರೆ. ನೀ ಯಾರ ಮೊಮ್ಮಗ ನನಗೇನ್ಲ? ಆ ನಿಮ್ಮ ಗೌಡ ಕುಡಿ ನೀರಾಗ ಕಾಲ್ ತಕೊಂತ ಹೇಳ್ಯಾನ.
ಬ್ಯಾಡ ಬಾಲಿಯಪ್ಪ, ಬಾ ಸ್ಟ್ರಾಂಗ್ ಬಾ, ಕೆನ ಮಗ ಬಾ ಬಾ ಹೋಗುಂ ಬಾ.
ನೀವು ಬಾಡ್ಯಾಗುಳ ಕುಡಿ ನೀರ ಕಾಲ್ ತಕೊ.
ನಮ್ಮ ಮನೆ ಚಪ್ಪರ್ರಿ.
ಏನ್ರಿ ಗೌಡ್ರ ಎತ್ತಾಗ?
ಭರತನಾಟ್ಯ ಮಾಡಕ್ ಹೊಂಟೀನಿ, ಬರ್ತೀನ. ಅಲ್ಲಿ ಚರಿಗೆ ಹಿಡ್ಕೊಂಡು ಎದಕ್ ಹೋಗ್ಕರ್ಲಿ?
ಅಲ್ರಿ ಗೌಡ್ರ, ಊರ್ ಗೌಡ್ರ, ನೀವ ಹಿಂಗ್ ಕೈ ಹಿಡ್ಕೊಂಡ್ ಬೈಲಿಗೆ ಹೊಂಟ್ರಿ ಹೆಂಗ್ರಿ ಗೌಡ್ರ? ಮನಿಗ್ ಒಂದ್ ಪೈಖಾನಿ ಕಟ್ಸ್ಕೊಂಡ್ ಬಂದನ್ರಿ.
ಕರ್ಸಿರ ಆತಾಳೆ, ಅದೇನ್ ದೊಡ್ಡದು?
ಅಲ್ರಿ ಗೌಡ್ರ, ತಿಳಿದ್ರ ನೀವು ನಿಮ್ ನಮ್ಮೂರ್ ಗೌಡ್ರಿ, ಹೆಂಗ್ರಿ ನೀವು?
ಲೇ, ಇಷ್ಟ ಮಾತಾಡ್ಕೊಂಡ್ ನಿಲ್ತೇವೆ, ನನಗೆ ಅರ್ಜೆಂಟ್ ಐತಿ, ಈಗ ಬಿಡ್ತೀಯ ಇಲ್ಲ ಇಲ್ಲೇ ಹೋಗಿತ್ತು ನೋಡ್ ನಾನು.
ಅಲ್ರಿ ಗೌಡ್ರ, ನೀವ್ ಹಿಂಗ್ ಮಾಡಿದ್ರ ಹೆಂಗ್ರಿ?
ಏ ನಡೆ ನಡೆ ಅತ್ತಾಗ, ಏನಿದ್ರು ಬಂದೀನಿ.
ಬರ್ರಿ ಗೌಡ್ರ.
ಏ ಬಾಲೆ ಬಾಲೆ.
ಯಾರ ಕಕ್ಕಿ ಬುದ್ರಣ್ಣಪ್ಪ ನನ್ನ ಮಗ ನೀವು.
ಏ ಈಕಿನ ನೀರ್ ಹಾಕ್ಬಾರ.
ನಮ್ ಕಷ್ಟ ಯಾರ್ ಕೇಳ್ತಾರ?
ಅಯ್ಯೋ, ಇಷ್ಟೇ ಸಿಟಿಲಕ್ ಹೋಗ್ತೀಯ, ಒಂದಿಟ್ ನಕ್ಕೊಂತ ಇರು.
ಏನ ಕಂಟಿ ಮಚ್ಚಿಗೆ ಹೊಡ್ದ್ ಬರ್ತೀರಿ. ನಾವು ಕಾಕ್ಲಿದ್ದಾಗ ಹೋಗ್ತೀವಿ, ಇಲ್ಲಿಕ ಡಾಬು ಮುಂದೆ ಕಾಕ್ಲಿದ್ದಾಗ ಹೋಗ್ತೀವಿ. ನಮ್ ಕಷ್ಟ ಯಾರ್ ಕೇಳ್ತಾರ? ನೀವಾರ ಒಂದ್ ಪಾಯ್ಕಾನಿ ಕಟ್ಟಿಸ್ವಲ್ರಿ.
ಎಳ ಒಚ್ಚೆ ಕರ್ಸಿರಾತಾಳ, ಅದೇ ತಾಜ್ ಮಹಲ್. ನಡಿ ನಡಿ ಒಳಗ್ ನಡಿ.
ಕಪ್ಪಿ ತೀರದಲ್ಲಿ ಒಂದು ಹಾಕ್ಯಂದು
ಎಲ್ಲ.
ಲೇ ಸಂಗ್ಯಾ, ಬಾಲೆ.
ಹೆಂಗೈತಿ ಕಪ್ಪಿ ಹೇಳ್ತಾನ ಮಾತನ್ನ.
ನಾಳೆ ಗ್ರಾಮ ಪಂಚಾಯತಿ ಸಭೆ ಐತಿ, ಊರಾಗ ಎಲ್ಲಾರ್ಗು ನಾಳೆ ಗ್ರಾಮ ಪಂಚಾಯತಿ ಕಟ್ಟಿ ಕೂಡ್ಬೇಕಂತ ಡಂಗರ ಬರ್ದ್ ಬಾ.
ಆಯ್ತು ಸಾಬ್ರ.
ಸಾಹೇಬ್ರ.
ಏನಂತ ಬರ್ದ್ ಬರ್ತಿ?
ನಾಳೆ ಗ್ರಾಮ ಪಂಚಾಯತಿ ಸಭೆ ಐತಿ, ನಮ್ ಗೌಡ್ರ ಎಲ್ಲರಿಗೂ ಒಂದೊಂದು ಎಮ್ಮೆ ಕೊಡ್ಸ್ಕೊಂತ ಹೋಗಿ ಬರ್ತೀನಿ.
ಏ ಆಗಲೇ, ನಾಳೆ ಗ್ರಾಮ ಪಂಚಾಯತಿ ಸಭೆ ಐತಿ, ಎಲ್ಲಾರು ನಾಳೆ ಗ್ರಾಮ ಪಂಚಾಯತಿ ಕಟ್ಟಿ ಕೂಡ್ಬೇಕಂತ ಹೇಳಿ ಎಲ್ಲರಿಗೂ ಡಂಗರ ಬರ್ದ್ ಬಾ.
ಆಯ್ತು
ಅನ್ನ ಸ್ವಲ್ಪ
ಏನ್ರಿ ಅದು?
ಸ್ವಲ್ಪ ಕರೆನ್ಸಿ ಹಾಕೋಬೇಕಿತ್ರಿ.
ನಿನ್ ಸಿಮ್ ಯಾವ್ದು ಹೇಳ, ನಾನು ಹಾಕಿಸ್ತೀನಿ.
ಗೌಡ್ರ, ಅದು ಆ ಕರೆನ್ಸಿ ಅಲ್ರಿ, ಈ ಕರೆನ್ಸಿ ರೀ ಗೌಡ್ರ, ಅದು ಈ ಕರೆನ್ಸಿ.
ನೋಡ್ರಿ ಎಂತ ಸಿಂಪಲ್ ಅವ ನೋಡ್ರಿ ಮಗನು.
ಆಯ್ತ್ರಿ, ಹೊರಗ್ ಬರ್ತೀನಿ, ಕೊಡ್ಸಿಲ್ರಿ ಮತ್ತ.
ಹಾ, ಸಂಜೆಕ್ ಬಾ.
ಹೊಳಿ ನೀವು ಅಲ್ಲಿ.
ಕೇಳ್ರಪ್ಪ ಕೇಳ್ರಿ, ನಾಳೆ ಗ್ರಾಮ ಪಂಚಾಯತಿ ಸಭೆ ಐತಿ, ಗ್ರಾಮ ಪಂಚಾಯತಿ ಕಟ್ಟಿ ಬರ್ಬೇಕಂತಪ್ಪ. ಕೇಳ್ರಪ್ಪ ಕೇಳ್ರಿ, ನಾಳೆ ಗ್ರಾಮ ಪಂಚಾಯತಿ ಸಭೆ ಐತಿ, ಗ್ರಾಮ ಪಂಚಾಯತಿ ಕಟ್ಟಿ ಬರ್ಬೇಕಂತಪ್ಪ.
ಗೌಡ ಇಲ್ಲ.
ಲಪ್ಪ ಲಪ್ಪಟಿ ಗೌಡ.
ಅಲ್ಲ, ಈ ಸಿಗರೇಟ್ ಗೌಡ ಇಲ್ಲ ನೀವ.
ಅಯ್ಯೋ ಅಯ್ಯೋ, ಯಾವ್ದು ಬಿಡ್ರಿ, ಅದು ಮುಗಿದೈತಿ.
ಸಿಗರೇಟ್ ಹಚ್ಚ ಮಗ ಯಾಕ ಬಿಟ್ಟವ?
ನಮ್ ಕರಿಮೀನ್ ನೋಡ ಅವನು ಕರಿಮ
ಸ್ವಚ್ಛ.
ಅಲ್ಲೇ ಚಡಿ ಇಲ್ಲಪ್ಪ ಮಗನಲ್ಲಿ.
ಇಲ್ಲ, ಹಿಂದೆ ಕೂತಾನ.
ಇಲ್ಲದ ನೋಡ ಕುರ್ಚಿ ಇಡವ.
ಎಲ್ಲಿ?
ನೋಡ್ರಪ್ಪ, ಎಲ್ಲಾರು ಮನೆಗೊಂದು ಶೌಚಾಲಯ ಕಟ್ಟಿಸ್ಕೋಬೇಕಂತೇಳಿ ಇಲ್ಲೇ ಮೇಲಾಧಿಕಾರಿಗಳು ಅದ್ರ ಬಗ್ಗೆ ಹೇಳಕ್ ಬಂದಾರ. ಅದ್ರ ಬಗ್ಗೆ ಆ ಹೇಳದಂಗ ನಾವು ನಡ್ಕೋಣ.
ಗ್ರಾಮದ ಎಲ್ಲ ಗುರಿಯರಿಗೂ ಹಾಗೂ ನನ್ನ ತಾಯಂದಿರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ದಿನ ಇಲ್ಲಿ ಸೇರುವ ಉದ್ದೇಶ ಏನಪ್ಪಾ ಅಂದ್ರ, ಮನೆಗೊಂದು ಶೌಚಾಲಯ ಕಟ್ಟಿಸ್ಬೇಕು. ಅಲ್ಲಲ್ಲಿ ಬಯಲು ವಿಸರ್ಜನೆ ಮಾಡುವುದರಿಂದ ಹಲವಾರು ರೋಗ ರುಜಿನ ಹರಡುವ ದೃಷ್ಟಿಯಿಂದ ನಾವು ಆರೋಗ್ಯವಾಗಿರ್ಬೇಕಂದ್ರ ಅಲ್ಲಲ್ಲಿ ಬಯಲು ವಿಸರ್ಜನೆ ಮಾಡುವುದನ್ನು ಬಿಟ್ಟು ಮನೆಗೊಂದು ಶೌಚಾಲಯ ಕಟ್ಟಿಸ್ಬೇಕಂತಂದು ಮೇಲಿಂದ ಆದೇಶ ಬಂದಿತ್ತು.
ನೋಡ್ರಿಪ್ಪ, ಮನೆಗೊಂದು ಶೌಚಾಲಯ ಇರೋದ್ರಿಂದ ಕುರುಡರಿಗೆ, ಕುಂಟರಿಗೆ, ಬಾಣಂತಿಯರಿಗೆ, ನಿಮ್ಮ ಮನೆ ಹೆಣ್ಮಕ್ಳಿಗೆ ಬಹಳ ಉಪಯೋಗ ಐತಿ. ಮನೆಗೊಂದು ಶೌಚಾಲಯ ಅನುಕೂಲ ಪಡ್ಕೋರಿಪ್ಪ.
ಬ್ಯಾಡ್ರಿ ನಮಗ ಪೈಖಾನಿ ಬ್ಯಾಡ ಬ್ಯಾಡ್ರಿ.
ಯಾಕಪ್ಪ, ಯಾಕಡ?
ಬ್ಯಾಡ್ರಿ ನಮಗ ಪೈಖಾನಿ ಬ್ಯಾಡ ಬ್ಯಾಡ್ರಿ. ಎದಕ್ಕಂದ್ರಿ, ನಮ್ಮ ಊರಾಗ ಸಿಸಿ ರೋಡ್ ಐತ್ರಿ.
ನಮ್ಮ ನದಿ.
ಸಿಸಿ ರೋಡ್ ಮಗ್ಲ ತಿಪ್ಪಿ ಐತ್ರಿ. ಆ ತಿಪ್ಪಿ ಮರಿಗ ಹೊಡ್ಕೊಡ್ತೀವ್ರಿ. ಈ ಕಡೆ ಹೋದ್ರಿ ಡಂಕುಣಗಿರಿ ಐತ್ರಿ. ಡಂಕುಣಗಿರಿ ಸುತ್ತ ಕಂಟದರಿ. ಆ ಕಂಟಿ ಮರಿಗ ಹೊಡ್ಕೊಡ್ತೀವ್ರಿ.
ಹಾ, ತಿಪ್ಪಿ ಕಂಟಿ ಮರಿಗೆ ಹೋಗಿ ಹೊಡೆದ್ ಬರಾವ್ನಿ. ಬಾಳ್ ಬೇಡ ತಮ್ಮ, ಒಂದ ಮಾತು ಹೇಳ್ತೀನಿ ಕೇಳ. ನಿಮ್ ಮನಿ ಐತಿ, ಅಲ್ಲೇ ಅಡ್ಗಿನೂ ಮಾಡ್ತಿ, ಅಲ್ಲೇ ಊಟಾನೂ ಮಾಡ್ತಿ, ಅಲ್ಲೇ ಇದನ್ನು ಮಾಡಿಬಿಡಲ್ಲ.
ಅದು ನಮ್ಮ ಮನೆ ರೀ ಸರ.
ಅಲ್ಲೋ ತಮ್ಮ, ಅದು ನಿನ್ನ ಮನೆ ಸ್ವಚ್ಛ ಇಟ್ಕೋಬೇಕು. ಇದು ಸಾರ್ವಜನಿಕರ ಆಸ್ತಿ ಹಾಳಾದ್ರ ಪರವಾಗಿಲ್ಲ ಏನ್ರಿ? ಹೆಂಗ್ರಿ ನೀವು ಹೆಂಗ್ ವಿಚಾರ ಮಾಡ್ರಿ?
ಸಾಹೇಬ್ರ, ಅದು
ಬಿಡ್ರಿ, ಮತ್ ಪೈಖಾನೆ ಕಟ್ಸಕ್ ಜಾಗ ಬೇಕಲ್ರಿ ಜಾಗ.
ಹೌದ್ರಿ, ಜಾಗ ಅಲ್ಲ ರೀ, 30-40 ಸೈಜಿನ ಮನಿನ ಕಟ್ಟಿಸ್ಕೊಂತೀರಿ, ಬರೀ ಮೂರು ಮೂರು ಸೈಜಿನ ಪಾಯ್ಖಾನಿ ಕಟ್ಸೋಕಾಗಲ್ಲೇನ್ರಿ? ಇಷ್ಟ ಬಿಟ್ರಿ ನೀವು ಜಾಗನೂ ನಮ್ದ ಕೇಳ್ತೀರಿ, ಕಟ್ಟಿಸೋನಕ್ ರೊಕ್ಕನೂ ನಮ್ದ ಕೇಳ್ತೀರಿ. ಹಂಗ ಇಷ್ಟ ಬಿಟ್ರಿ ಮತ್ತ ನೀರ್ನು ನೀವು ಹಾಕಿ ಹೋಗ್ಬಿಡಲ್ರಿ ಅನ್ನಾರದ್ರಿ, ಅದೊಂದ್ ಬಿಟ್ರಿ ನೋಡ್ರಿ.
ಏ ಹಂಗೇನಿಲ್ರಿ ಸಾಹೇಬ್ರ.
ಸಾಹೇಬ್ರ, ಇವಂದೇ ಕೇಳ್ತ್ರಿ ಬಿಡ್ರಿ. ಹಿಂದೆ ಇಲೆಕ್ಷನ್ದಾಗ ಈ ಮಗ ನೆಹರು ಶರ್ಟ್ ಹಾಕೊಂಡ್ ನಡಿಲಾರ್ದ ಕಿಶೆದಾಗ 200 ರೂಪಾಯಿ ಇಟ್ಕೊಂಡ ಎನರ್ಜಿ ಅಂತ ತಿಂದಾನ, ಆಶ್ರಮ ಮನೆ ಅಂತ ತಿಂದಾನ, ಸಿಸಿ ರೋಡ್ ಅಂತ ತಿಂದಾನ.
ಹೌದಾ ಚಿಲಕ?
ಅಷ್ಟ ಅಲ್ರಿ ಸಾಹೇಬ್ರ, ಇಡೀ ಊರ್ ಪೈಖಾನೆ ಅಂತ ತಿಂದಾನ್ರಿ. ರೊಕ್ಕನ.
ಅದೆಲ್ಲ ಆತ್ ಬಿಡ್ರಿ, ಹಿಂದ ಆಗಿದ್ದೆಲ್ಲ ಬಿಡ್ರಿ, ಈಗ ಮುಂದ ಆಗೋದನ್ನ ಯೋಚನೆ ಮಾಡ್ರಿ. ಹಿಂಗ ಮೊನ್ನೆ ಒಂದ್ ಊರ ಅಂತ ಬರ್ಬೇಕಾದ್ರ ರಸ್ತೆ ಮ್ಯಾಗ ಹೆಣ್ಮಕ್ಳು ಕುಂತಿದ್ರ.
ನಮ್ಮ ಶರಣಪ್ಪ ಮಗ
ದಾರ್ಯಾಗ ಹೋಗೋ ಗಾಡಿ ಅತ್ತಾಗ ಇತ್ತಾಗ ಹೋಗೋ ದಾರ್ಯಾಗ ಹೋಗೋ ಗಾಡಿ ಕಂಡ ಅವ್ರು ಕುಂದ್ರದು ಹೇಳೋದು ಕುಂದ್ರದು ಹೇಳೋದು ಮಾಡತ್ತದ.
ಲೇ ನೋಡಲಿ ಅವನ ತಲೆಗೆ ಕಲ್ಲ ಕೊಟ್ಟ ತಲೆಗೆ ಅವ್ನಿಗೆ ಕಲ್ಲ ಕೊಟ್ಟವ.
ಪಾಪ ಅವ್ರ ಕಷ್ಟ ನಮ್ಗೆ ಗೊತ್ತ್ರಿ, ಅವ್ರ ಕಷ್ಟ ಅವ್ರಿಗೆ ಗೊತ್ತ.
ಒದ್ರ ಒದ್ರ ಫೋಟೋಗ್ರಾಫರ್ ಕೆಳಗ್ ಕೆಳಗ್ ಕುಂದ್ರ ನಾವು ಫೋಟೋಗ್ರಾಫರ್ನ.
ಈ ಫೋಟೋದಾಗ ಕೆಳಗ್ ಕುಂದ್ರಿ ಒಟ್ಟ.
ಹಂಗಿದ್ದ ಒಂದ್ ಸಿಗ್ನಲ್
ಹೆಂಗಪ್ಪ ಅದ ಹೆಂಗ್ ಮಾಡ?
ಮತ್ತೆ ರಾಜ್ ಬಿಡ್ತಾರೆ.
ಅಲ್ಲ ತಮ್ಮ, ನೀ ಕ್ಯಾಕರ್ಸೋದಕ್ಕ ಅವ್ರು ಕುಂತಾರ ಎದ್ದ ಹೇಳ್ತಾರ, ನೀ ಎದ್ದ ವಾಪಸ್ ನಿಂಗ ಕ್ಯಾಕರ್ಸಿ ಹೋಗ್ತಾರ ಪಾಪ ಅವ್ರು.
ಸಾಹೇಬ್ರ, ಮೊನ್ನೆ ಏನಾದ್ ಗೊತ್ತನ್ರಿ? ಆ ಮ್ಯಾಗಿನ ಮನಿ ಕಿತ್ತಿ ಭಾಷಾಗ ಕನ್ಯೆ ನೋಡಕ್ ಹೋಗಿದ್ವಿ ಅವ್ರ ಐತಲ್ರಿ, ನಿಮ್ ಮನ್ಯಾಗ ಪಾಯ್ಖಾನೆ ಐತ್ನಲ್ಲ ಅಂದ್ರ ರೀ ಸಾಹೇಬ್ರ. ಅದಕ್ರಿ ಇವ್ರು ಇಲ್ಲ ಅಂದ್ರ ರೀ ಸಾಹೇಬ್ರ, ಪಾಯ್ಖಾನೆ ಇದ್ರ ಅಷ್ಟ ಕನ್ಯೆ ಕೊಡ್ತೀವಿ ಅಂದ್ರಿ. ಪಾಯ್ಖಾನೆ ಇರ್ಲಿಕ್ಕ ಕನ್ಯೆ ಕೊಡಲಂತ ಕನ್ಯೆ ತೋರ್ಸ್ಲಾರ್ದ ಕಳ್ಸ್ಯಾರಿ ಸಾಹೇಬ್ರ.
ನೋಡ್ರಿ ನೋಡ್ರಿ, ಅವ್ರ ಯಾರ ಮ್ಯಾಗಲ್ ಮನೆಯವ್ರಿಗೆ ಪಾಕೇನಿಲ್ಲ ಅಂದ್ರ ಕನ್ಯೆ ಕೊಟ್ಟಿಲ್ಲ ಅಂತ ನೋಡ್ರಿ. ಹಿಂದಿನ ಹಿರಿಯರ ಎಷ್ಟ್ ಶಾನೆ ಅನ್ನೋದು ಎಷ್ಟ್ರ ಮ್ಯಾಗ ತಿಳ್ಕೊಂಬಿಡ್ರಿ. ಹೆಣ್ಮಕ್ಳು ಮಾನ ಮರ್ಯಾದಕ್ಕಿಂತ ದೊಡ್ಡದು ಯಾವುದೇ ಇಲ್ಲ. ಹಿಂದಿನ ಹಿರಿಯರ ಸುಮ್ಮನೆ ಮಾಡಿಲ್ರಿ ಶಾಸ್ತ್ರ.
ಸಾಹೇಬ್ರ, ಯಾರೇ ಏನ್ ಅನ್ಕೊಳಿರಿ, ನಮ್ಮ ಮನೆ ಹೆಣ್ಮಕ್ಳು ಮರ್ಯಾದೆ ಉಳಿಸ್ಬೇಕಂದ್ರಿ ಮೂರು ಮೂರು ಸೈಜಿಂದ ಅಲ್ರಿ, ಆರು ಆರು ಸೈಜಿನ ಪ್ಯಾಕೆಟ್ ಕಟ್ಟಿಸ್ತೀನಿ. ಅವನವನ್ ಅದ್ರಾಗ ಜಳಕ ಮಾಡಿಬಿಡ್ತೀನಿ.
ನೋಡ್ರಿ ಹೆಂಗ್ ಮಾಡ್ಬಿಟ್ರಿ ಎಲ್ಲಾರು.
ಯಾರವ?
ನಮ್ಮ ಶರಣಪ್ಪ ಕಾಕ ಮಗ.
ಆತ್ ಬಿಡ್ರಿ ಸಾಬ್ರ, ಮನ್ಯಾಗ ಒಂದು ಶೌಚಾಲಯ ಕಟ್ಟಿಸ್ಕೊಂತೀವ್ರಿ.
ಇವ ನಮ್ದು.
ಆದ್ರಿ ಅದು ತಿಂಗಳು ಮುಗಿದೊಳಗ ತುಂಬಿ ಹೋಕೈತ್ರಿ. ತಿಂಗ್ಳಕ್ 3000 ರೂಪಾಯಿ ಆದ್ರ ವರ್ಷಕ್ಕೆ 36,000 ರೂಪಾಯಿ ಆಗುತ್ತೆ. ಅದನ್ನ ಯಾರು ಕೊಡ್ತಾರ್ರಿ ಸಾಹೇಬ್ರ?
ಹೌದಾ ಜರ, ನೀವ್ ಹೇಳುದು ಕರೆ ಐತಿ. ಅದಕ್ಕಾಗಿ ನಾವು ಒಳಚರಂಡಿ ವ್ಯವಸ್ಥೆ ಮಾಡಿಕೊಡ್ತೀವಿ. ನಮ್ಮ ಗ್ರಾಮ ಮಟ್ಟದ ಮೇಲಾಧಿಕಾರಿಗಳಿಗೆ ಮತ್ತೆ ನಿಮ್ಮೂರ್ ಗೌಡರೊಂದಿಗೆ ಚರ್ಚೆ ಮಾಡಿ ಸರಿಪಡಿಸಿ ಕೊಡ್ತೀವ್ರಿ ಅಜ್ಜರ.
ಆತ್ ಬಿಡ್ರಿ ಸಾಹೇಬ್ರ, ನೀವು ಇಷ್ಟು ಭರವಸೆ ಕೊಟ್ರಿ ಅಂದ್ರ ಮನ್ಯಾಗ ಒಂದು ಶೌಚಾಲಯ ಕಟ್ಟಿಸ್ಕೊಂತೀವಿ.
ನೋಡ್ರಿ, ಎಲ್ಲಾರು ಹಿಂಗ ಒಂದ್ ಗೋಡೆ ಬದಲಾವಣೆ ಆದ್ರ ನಮ್ಮ ನೋಡಿ ಪಕ್ಕದ ಓಣ್ಯಾರ ಬದ್ಲಕಾರ, ಪಕ್ಕದ ಓಣಿ ಅಂತ ಪಕ್ಕದ ಊರಿನ್ಯಾರ ಬದ್ಲಕಾರ, ಒಂದ್ ಊರಿಂದ ತಾಲೂಕ್ ಬದ್ಲಕೈತಿ, ತಾಲೂಕಿಂದ ಜಿಲ್ಲಾ ಬದ್ಲಕೈತಿ, ಜಿಲ್ಲಾ ಇಂದ್ರ ಇಡೀ ನಮ್ಮ ಕರ್ನಾಟಕವೇ ಬದ್ಲಕೈತಿ. ಮಹಾತ್ಮ ಗಾಂಧೀಜಿ ಅವರ ಆಸೆಯಂತೆ ಇಡೀ ನಮ್ಮ ಭಾರತವೇ ಸ್ವಚ್ಛ ಭಾರತ ಆಂದೋಲನವಾಗುತ್ತೆ. ಸ್ವಚ್ಛ ಭಾರತ ಆಂದೋಲನಕ್ಕೆ, ಸ್ವಚ್ಛ ಭಾರತ ಆಂದೋಲನಕ್ಕೆ, ಸ್ವಚ್ಛ ಭಾರತ ಆಂದೋಲನಕ್ಕೆ. ನಮಸ್ಕಾರ.